goa ಗೋಮಾಂತಕ ಎಂದು ಕರೆಯಲ್ಪಡುವ ಪಶ್ಚಿಮ ಕರಾವಳಿಯ ಸಮುದ್ರಕ್ಕೆ ಅಂಟಿಕೊಂಡಿರುವಂತಹ ಸಣ್ಣ ರಾಜ್ಯ. ರಾಜ್ಯ ಸಣ್ಣದಾದರೂ ಕೂಡ ಇದರ ವಿಮೋಚನೆ ಆಗಬೇಕಾದ್ರೆ, ಗೋವಾವನ್ನ ಭಾರತಕ್ಕೆ ಸೇರಿಸಬೇಕಾದ್ರೆ ದೊಡ್ಡ ಯುದ್ಧವೇ ನಡೆದಿತ್ತು ಅನ್ನುವಂಥದ್ದು ಕೂಡ ಇತಿಹಾಸದಲ್ಲಿ ಹುದುಗಿ ಹೋಗಿರುವಂತಹ ವಿಚಾರ. ಇವತ್ತು ಗೋವಾಗೆ ಮೋಜು ಮಸ್ತಿ ಮಾಡಲಿಕ್ಕೆ ಪ್ರವಾಸಕ್ಕೆ ಹೋಗುವಂತಹ ಯುವ ಸಮಾಜ goa ವಿಮೋಚನೆಗೆ ಹಲವಾರು ಜನರು ತಮ್ಮ ಪ್ರಾಣವನ್ನೇ ಬಲಿ ಕೊಟ್ಟಿದ್ರು ಅನ್ನುವುದನ್ನ ನೆನಪಿನಲ್ಲಿಡಬೇಕು. ಹಾಗಾದ್ರೆ ಏನಿದು goa ವಿಮೋಚನೆ? goa ವಿಮೋಚನೆಯಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪಾತ್ರ ಏನಿತ್ತು? ಈ ಎಲ್ಲ ವಿಚಾರಗಳ ಬಗ್ಗೆ ಒಂದು ವಿಶ್ಲೇಷಣೆಯನ್ನು ಮಾಡೋಣ ನಮ್ಮ Ritam Kannada ದಲ್ಲಿ. 1947ರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದರೂ ಕೂಡ goa ಇನ್ನು ಪೋರ್ಚುಗೀಸರ ಹಿಡಿತದಲ್ಲಿಯೇ ಇತ್ತು. ಹೈದರಾಬಾದನ ನಿಜಾಮ ಕೂಡ ಭಾರತದ ಸೈನ್ಯದ ಶಕ್ತಿಗೆ ಹೆದರಿ ತನ್ನ ಸಂಸ್ಥಾನವನ್ನ ಭಾರತದೊಂದಿಗೆ ವಿಲೀನಗೊಳಿಸಿದ್ದ. ಆದರೆ ಪೋರ್ಚುಗೀಸರು ಮಾತ್ರ ಗೋವಾವನ್ನ ಬಿಟ್ಟುಕೊಡಲು ಸಿದ್ಧರಿರಲಿಲ್ಲ. ಹಾಗಾಗಿ goa ಮುಕ್ತಿಗಾಗಿ ಹೋರಾಟ ಅನಿವಾರ್ಯ ಆಯಿತು. ಗೋವಾದ ಜತೆಗೆ ದಿಯು, ದಾಮನ್ ಮತ್ತು ಅಂಜದೀಪ್ ದ್ವೀಪಗಳು ಕೂಡ ಪೋರ್ಚುಗೀಸರ ವಶದಲ್ಲಿತ್ತು. ಅಲ್ಲಿಂದ ಪೋರ್ಚುಗೀಸರನ್ನ ಓಡಿಸ್ಲಿಕ್ಕೆ ಸಾಕಷ್ಟು ಹೋರಾಟಗಳು ಕೂಡ ನಡೆದಿದ್ವು. ಆಗಿನ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ಪೋರ್ಚುಗಲ್ ಜೊತೆಗೆ ಹಲವು ಸಂಧಾನ ಸಭೆಗಳನ್ನ ನಡೆಸಿದ್ರು. ಆದರೆ ಪೋರ್ಚುಗಲ್ ಮಾತ್ರ ಇಂತಹ ಸಭೆಗಳಿಗೆ ಮಣಿಯಲಿಲ್ಲ. ಅಂತಿಮವಾಗಿ ಮಿಲಿಟರಿ ಕಾರ್ಯಾಚರಣೆ ಆಪರೇಷನ್ ವಿಜಯ್ ಮೂಲಕ ಗೋವಾವನ್ನ ವಶಪಡಿಸಿಕೊಳ್ಳಲಾಯಿತು. ಭೂಸೇನೆ, ನೌಕಾಸೇನೆ ಮತ್ತು ವಾಯುಸೇನೆ ಒಟ್ಟಾಗಿ ಗೋವಾದಲ್ಲಿದ್ದಂಥ ಪೋರ್ಚುಗೀಸರ ವಿರುದ್ಧ ಯುದ್ಧ ಸಾರಿತು. ಭಾರತದ ಸೇನೆಯನ್ನ ಎದುರಿಸುವ ಸೇನಾ ಶಕ್ತಿ ಅವರ ಬಳಿ ಇರಲಿಲ್ಲ. ಅಂತಿಮವಾಗಿ ಡಿಸೆಂಬರ್ 19, 1961ರಲ್ಲಿ goa ಅಧಿಕೃತವಾಗಿ ಭಾರತಕ್ಕೆ ಸೇರ್ಪಡೆಗೊಂಡಿತ್ತು. goa ವಿಮೋಚನೆಯಲ್ಲಿ ಸಂಘದ ಪಾತ್ರ. 1955ರಲ್ಲಿ ಪಣಜಿಯ ಪೋರ್ಚುಗೀಸರ ಸರ್ಕಾರಿ ಕೇಂದ್ರ ಕಚೇರಿಯ ಮೇಲೆ ತ್ರಿವರ್ಣ ಧ್ವಜವೊಂದು ಹಾರಾಡಿತ್ತು. ಇದನ್ನ ಹಾರಿಸಿದ ವ್ಯಕ್ತಿ ಅಧ್ಯಾಪನ ವೃತ್ತಿ ಮಾಡ್ತಾ ಇದ್ದಂತಹ ಸಂಘದ ಸ್ವಯಂ ಸೇವಕ. ಈ ಕೃತ್ಯಕ್ಕಾಗಿ ಆತ 17 ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ಅನುಭವಿಸಬೇಕಾಯಿತು. 1961ರಲ್ಲಿ goa ಮುಕ್ತಿ ಹೊಂದಿದ್ರೂ ಕೂಡ ಆತನಿಗೆ ಮಾತ್ರ ಬಿಡುಗಡೆಯ ಭಾಗ್ಯ ಸಿಗಲಿಲ್ಲ. ಜೂನ್ 13, 1955ರಂದು ಕರ್ನಾಟಕದ ಸಂಘದ ಸ್ವಯಂ ಸೇವಕರೊಂದಿಗೆ ಭಾರತೀಯ ಜನಸಂಘದ ನಾಯಕ, ಕರ್ನಾಟಕದ ಕೇಸರಿ ಅಂತಲೇ ಬಿರುದಾಂಕಿತರಾಗಿದ್ದಂಥ ಜಗನ್ನಾಥರಾವ್ ಜೋಶಿಯವರು goa ಮುಕ್ತಿ ಸತ್ಯಾಗ್ರಹವನ್ನ ಪ್ರಾರಂಭಿಸಿದರು. ಜೋಶಿಯವರೊಂದಿಗೆ ಮಹಿಳೆಯರೂ ಸೇರಿದಂತೆ 3000ಕ್ಕೂ ಹೆಚ್ಚು ಜನರು ಸತ್ಯಾಗ್ರಹದಲ್ಲಿ ಭಾಗವಹಿಸಿದ್ರು. ಆದರೆ ಗೋವಾದಲ್ಲಿ ಮಾತ್ರ ಪೋರ್ಚುಗೀಸ್ ಸೇನೆ 5000ಕ್ಕೂ ಹೆಚ್ಚು ಜನ ಸತ್ಯಾಗ್ರಹಿಗಳ ಮೇಲೆ ಗುಂಡಿನ ದಾಳಿ ನಡೆಸಿತ್ತು. ಸುಮಾರು 51 ಜನರು ಈ ದಾಳಿಗೆ ಬಲಿಯಾದರು. ಇಂತಹ ಅನೇಕ ಚಳುವಳಿಗಳು 1961ರವರೆಗೂ ಕೂಡ ಮುಂದುವರಿಯಿತು. ಮಧ್ಯ ಭಾರತದಿಂದ ಬಂದಿದ್ದಂತಹ ಸ್ವಯಂ ಸೇವಕರ ಒಂದು ತಂಡಕ್ಕೆ ರಾಜಾಭಾವು ಮಹಾಂಕಾಳ್ ಅವರ ನಾಯಕತ್ವ ಇತ್ತು. ಗೋವೆಯ ಗಡಿಯಲ್ಲಿ ಪೋರ್ಚುಗೀಸರ ಸೈನ್ಯ ಬಂದೂಕು ಮತ್ತು ಗುಂಡುಗಳೊಂದಿಗೆ ಸತ್ಯಾಗ್ರಹಿಗಳ ಸ್ವಾಗತಕ್ಕೆ ಸಜ್ಜಾಗಿ ನಿಂತಿತ್ತು.
ರಾಜಭಾವು ಇನ್ನೂ goa ಗಡಿಯನ್ನು ಪ್ರವೇಶಿಸುವ ಮೊದಲೇ ಮೊದಲ 3 ಸತ್ಯಾಗ್ರಹಿ ಜಾಥಾಗಳ ಮೇಲೆ ಗುಂಡನ್ನು ಹಾರಿಸಿದ್ರು. ಅವರೆಲ್ಲರೂ ಗಾಯಗೊಂಡು ಕೆಳಕ್ಕೆ ಉರುಳಿದ್ರು. ಮೂರನೇ ಸಾಲಿನಲ್ಲಿದ್ದಂತಹ ಧೀರ ಮಹಿಳೆ ಸಾಗರದ ಸರೋಜಾದೇವಿ ಗಾಯಗೊಂಡು ಕೆಳಕ್ಕೆ ಬೀಳ್ತಾ ಇದ್ದಂತೆ ರಾಜಭಾವು ಆಕೆಯ ಕೈಯಲ್ಲಿದ್ದಂತಹ ತ್ರಿವರ್ಣ ಧ್ವಜವನ್ನ ಕೈಗೆತ್ತಿಕೊಂಡು ಭಾರತ್ ಮಾತಾ ಕಿ ಜೈ ಅಂತ ಹೇಳಿ ಘೋಷಣೆಯ ಜೊತೆಗೆ ಮುನ್ನುಗ್ಗಿದ್ರು. ಅವರ ಕಣ್ಣಿಗೆ ನೇರವಾಗಿ ಗುಂಡೊಂದು ಬಂದು ಬಡಿಯಿತು. ಇನ್ನು ಪ್ರಾಣ ಹೋಗಬೇಕು ಅನ್ನುವಂಥ ಕೆಲವೇ ಕ್ಷಣಗಳಲ್ಲಿ ಅವರು ಧ್ವಜವನ್ನ ಇನ್ನೊಬ್ಬ ಸತ್ಯಾಗ್ರಹಿಯ ಕೈಗೆ ಕೊಟ್ಟು ತಾಯಿ ಭಾರತೀಯ ಪಾದ ಪದ್ಮಗಳಲ್ಲಿ ಲೀನರಾಗಿ ಹೋದರು. 1955ರಲ್ಲಿ goa ವಿಮೋಚನಾ ಆಂದೋಲನಕ್ಕೆ ಪೊಲೀಸ್ ನೆರವು ನೀಡಬೇಕು ಅಂತ ಹೇಳಿ ಆಗಿನ ಸಂಘದ ಸರಸಂಘ ಚಾಲಕರಾಗಿದ್ದಂತಹ ಶ್ರೀ GURUJI ನೆಹರು ಅವರ ಸರ್ಕಾರವನ್ನು ಒತ್ತಾಯ ಮಾಡಿದರು. goa ವಿಮೋಚನಾ ಆಂದೋಲನದ ಮೇಲೆ ನಡೆಸ್ತಾ ಇರುವಂತಹ ಗುಂಡಿನ ದಾಳಿಗೆ ಉತ್ತರ ನೀಡಬೇಕು, ಮಾತೃಭೂಮಿಯ ಭಾಗವನ್ನ ಮುಕ್ತಗೊಳಿಸುವ ಕ್ರಮಗಳನ್ನ ತೆಗೆದುಕೊಳ್ಳಬೇಕು ಅಂತ ಹೇಳಿ ಆಗ್ರಹ ಮಾಡಿದ್ರು. ಸಂಘದ ಮಹಿಳಾ ವಿಭಾಗ ಆಗಿರುವಂತಹ ರಾಷ್ಟ್ರ ಸೇವಿಕಾ ಸಮಿತಿ ಕೂಡ ಗೋವಾದ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿತ್ತು. ಸರಸ್ವತಿ ತಾಯಿ ಆಪ್ಟೆ ಅವರ ನೇತೃತ್ವದಲ್ಲಿ ಒಂದು ಮಹಿಳಾ ತಂಡ ಸತ್ಯಾಗ್ರಹ ನಡೆಸಿದ್ರೆ, ಇನ್ನೊಂದು ತಂಡ ಪುಣೆಯಲ್ಲಿ ಒಟ್ಟುಗೂಡಿದ ಎಲ್ಲ ಸತ್ಯಾಗ್ರಹಿಗಳ ಗುಂಪುಗಳಿಗೆ ಆಹಾರ ಇತ್ಯಾದಿಗಳನ್ನ ಒದಗಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ಜನಸಂಘದ ಸತ್ಯಾಗ್ರಹಿಗಳ ಸಂಖ್ಯೆಯು ಇತರ ಎಲ್ಲ ಪಕ್ಷಗಳ ಸಂಯೋಜಿತ ಸತ್ಯಾಗ್ರಹಿಗಳ ಸಂಖ್ಯೆಗಿಂತ ಸುಮಾರು 4 ಪಟ್ಟು ಹೆಚ್ಚು ಪಾಲ್ಗೊಂಡಿತ್ತು ಅನ್ನೋದು ಹಲವು ದಾಖಲೆಗಳ ಮೂಲಕ ತಿಳಿಯುತ್ತದೆ. ಆಪರೇಷನ್ ವಿಜಯ್. ಇಷ್ಟೆಲ್ಲ ಹೋರಾಟ ಬಲಿದಾನದ ನಂತರ ಭಾರತ ಸರ್ಕಾರ ನೇರ ಮಿಲಿಟರಿ ಕಾರ್ಯಾಚರಣೆ ನಡೆಸಿ ಗೋವಾವನ್ನ ಭಾರತದೊಂದಿಗೆ ವಿಲೀನಗೊಳಿಸಬೇಕು ಅಂತ ಹೇಳಿ ತೀರ್ಮಾನ ಮಾಡಿತ್ತು. ಈ ಕಾರ್ಯಾಚರಣೆಗೆ ಆಪರೇಷನ್ ವಿಜಯ್ ಅಂತ ಹೇಳಿ ಹೆಸರಿಟ್ರು. ಕಾರ್ಯಾಚರಣೆ ಪ್ರಾರಂಭವಾಗಿ 3 ದಿನಗಳ ನಂತರ goa ಭಾರತದ ವಶವಾಯಿತು. ಕೇವಲ 36 ಗಂಟೆಗಳ ಯುದ್ಧ ನಡೆದಿತ್ತಷ್ಟೇ. ಈ ಯುದ್ಧದಲ್ಲಿ ಭಾರತದ ಸುಮಾರು 22 ಸೈನಿಕರು ಹುತಾತ್ಮರಾಗಿದ್ದರು. ಕೆಲವು ಸಿಬ್ಬಂದಿಗಳು ಬಲಿದಾನವನ್ನ ಗೈದಿದ್ದಾರೆ. ಇವರ ಸ್ಮರಣೆಗಾಗಿ ಗೋವಾದಲ್ಲಿ ಯುದ್ಧ ಸ್ಮಾರಕವನ್ನು ರಚಿಸಲಾಗಿದೆ. ಇಂದು goa ವಿಮೋಚನೆಗಾಗಿ ಬಲಿದಾನಗೈದಂತಹ ಎಲ್ಲರಿಗೂ ಕೂಡ ಇಲ್ಲಿ ಗೌರವ ನಮನ ಸಲ್ಲಿಸಲಾಗುತ್ತೆ. ಒಂದು ವೇಳೆ ಅಂದು ಗೋವಾದ ವಿಮೋಚನೆಗಾಗಿ ಹೋರಾಟ ಬಲಿದಾನಗಳು ನಡೆಯದೇ ಇರ್ತಾ ಇದ್ರೆ ಇವತ್ತು ಗೋವಾಗೆ ಹೋಗಲು ಪಾಸ್ಪೋರ್ಟ್ ಹೊಂದಬೇಕಾದಂತಹ ಪರಿಸ್ಥಿತಿ ಬರ್ತಾ ಇತ್ತು. ಇವತ್ತು ಮೋಜು ಮಸ್ತಿಗ ಅಂತ ಹೇಳಿ ಗೋವಾಗೆ ತೆರಳುವ ಯುವ ಜನತೆಗೆ ಗೋವೆಯ ಮುಕ್ತಿಗಾಗಿ ಹೋರಾಟ ನಡೆಸಿದ ಬಲಿದಾನಗಳನ್ನು ಕೊಟ್ಟ ನೂರಾರು ಜನರನ್ನ ನೆನಪಿನಲ್ಲಿಟ್ಟುಕೊಳ್ಳಬೇಕಾದಂತಹ ಅವಶ್ಯಕತೆ ಇದೆ. ಇದಕ್ಕಾಗಿಯೇ ಪ್ರತಿ ವರ್ಷ ಡಿಸೆಂಬರ್ 19ರ ದಿನವನ್ನ goa ವಿಮೋಚನಾ ದಿನ ಅಂತ ಹೇಳಿ ಆಚರಣೆ ಮಾಡಲಾಗುತ್ತೆ. ಸ್ನೇಹಿತರೆ, ಇದಿಷ್ಟು ವಿಷಯ. goa ವಿಮೋಚನೆಯಲ್ಲಿ ಭಾರತ ಮತ್ತು Rashtriya Swayamsevak Sangh ದ ಪಾತ್ರ ಏನು ಅನ್ನೋದನ್ನ ನಾವು ತಿಳಿದುಕೊಂಡಿದ್ದೇವೆ. ಮುಂದೆ ಇನ್ನೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.